Hi hello ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಯಾರಿಗೆ ರಾಯರ ಅನುಗ್ರಹ ಆಗಿದ್ದು ಅವ್ರ ಸ್ಟೋರಿನ ಶೇರ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಹೌದು, ಭೂಮಿಕಾ ಭೂಮಿಕಾ ಈಗಾಗಲೇ ನಿಮ್ಗೆ ಗೊತ್ತಿರುವಂಥ ಒಬ್ಬ ಉತ್ತಮ ಏನಂದರೆ ಫಿಲ್ಮ್ ನಟಿ ಅಂತಲೇ ಹೇಳ್ಬೋದು. ಸೊ ಇವರು ಉತ್ತರ ಕರ್ನಾಟಕ ಕಡೆ ಬಂದು ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದರು. ಅರವತ್ತಕ್ಕೂ ಹೆಚ್ಚು ನಿಂಗರಾಜ್ ಶಿಂಗಾಡಿಯವರ ಜೊತೆ ಫಿಲ್ಮ್ಗಳನ್ನ ಮಾಡಿದ್ದಾರೆ. ಈಗಾಗಲೇ ಶಾರ್ಟ್ ಫಿಲ್ಮ್ಗಳಲ್ಲೇ ಇವ್ರದ್ದೊಂದು ಹೆಸರೈತೆ ಅಂತಲೇ ಹೇಳ್ಬೋದು. ಸೊ ಇವರ ಭೂಮಿಕಾ ದೇಶಪಾಂಡೆ ಅಂಥೇಳಿ ಇವ್ರದ ಒಂದು Instagram I D almost YouTube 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 ಈ ಅವ್ರದ್ದೇ ಚಾನಲ್ ಇಲ್ಲ, ಆದರೂ ಹೊರಗಡೆ ಒಂದಿಷ್ಟು ಜನಕ್ಕೆ ಸಂದರ್ಶನ ಕೊಟ್ಟಿದ್ದಾರೆ, ಅದನ್ನೆಲ್ಲ ನೋಡಿದ್ದೀರಾ ಅನ್ಕೋತೀನಿ. ಆಲ್ಮೋಸ್ಟ್ ಮೊನ್ನೆ ತಾನೇ ಒಂದು ಸಿಕ್ಕಾಪಟ್ಟೆ ವೈರಲ್ಲು ಆಯಿತು, ಹಾಗೆ ಟ್ರೋಲ್ಗೂ ಒಳಗಾಯಿತು. ಅದು ಯಾವುದಪ್ಪ ಅಂದರೆ ನ್ಯೂಸ್ ನ್ಯೂಸ್ ಚಾನಲಲ್ಲಿ ಅವರು ಇಂಟರ್ವ್ಯೂ ಕೊಟ್ಟಿದ್ದರು. ಅಲ್ಲಿ ಹೇಳಿದರು ಏನಪ್ಪ ಅಂದ್ರೆ ನಿಂಗರಾಜ್ ಸಿಂಗಾಡಿ ಜೊತೆ ಬ್ರೇಕಪ್ ಆಗಿದ್ದು ಅದ್ರ ಬಗ್ಗೆ ಒಂದಿಷ್ಟು ಡಿ ಡಿಸ್ಕಷನ್ ಆಗಿತ್ತು. ಸೊ ಅದ್ರ ಬಗ್ಗೆ ಅವರೆಲ್ಲ ಶೇರ್ ಮಾಡ್ಕೊಂಡಾಗ ಅದನ್ನು ಒಂದಿಷ್ಟು ಜನ ಮಿಸ್ಯೂಸ್ ಮಾಡ್ಕೊಂಡಿದ್ರು. ಅದ್ರ ಮೇಲೆ ಎಲ್ಲ ಎಫ್ ಐ ಆರ್ ಎಲ್ಲ ಹಾಕಿಬಿಟ್ಟು ಅವರೆಲ್ಲ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ನಮ್ಮ ವಿಷಯ. ಬನ್ನಿ ನಮ್ಮ ವಿಷಯಕ್ಕೆ ಹೋಗೋಣಂತ. ಏನಪ್ಪ ಅಂದರೆ ಇವರ ಬಾಳಲ್ಲಿ ರಾಯರ ಅನುಗ್ರಹ ಹೇಗಾಗಿದೆ, ಏನಾಗಿದೆ ಇವ್ರ ಲೈಫಲ್ಲಿ, ರಾಯರು ಏನು ಪವಾಡನ ಮಾಡಿದ್ದಾರೆ ಅಂತ ನೋಡೋದಾದರೆ ಇವರ ಬಾಳಲ್ಲಿ ರಾಯರು ಪವಾಡ ಅಂದರೆ ಇವ್ರಿಗೆ ಮರುಜನ್ಮನ ಕೊಟ್ಟಾರಂತಲೇ ಹೇಳ್ಬೋದು. ಹೆಂಗಪ್ಪ ಅಂದ್ರೆ ಇವರು ಮೊನ್ನೆ ನ್ಯೂಸ್ ಚಾನಲಲ್ಲಿ ಹೇಳ್ಕೊಂಡಂಗೆ ಮೂಲತಃ ತಂದೆ ತಾಯಿ ಪ್ರೀತಿನ ಕಾಣದೇ ಇರುವಂಥ ಒಬ್ಬ ಹುಡುಗಿ ಅಂತಲೇ ಹೇಳ್ಬೋದು. ಸೊ ತಂದೆ ತಾಯಿ ಪ್ರೀತಿ ಕಾಣದೇ ಇದ್ದಾಗ ನಾವು ಎಲ್ಲೇ ಯಾರದೇ ಜೊತೆ ಒಂದು ಒಳ್ಳೆಯ ಬಾಂಡಿಂಗಲ್ಲಿದ್ದಾಗ ಅವರಲ್ಲಿ ಒಂದು ತಂದೆ ತಾಯಿಯನ್ನು ನಾವು ಪ್ರೀತಿನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಇವರು ಕೂಡ ಹಾಗೆ ಆಗಿ ಬೇ ಆದಷ್ಟು ತಂದೆ ತಾಯಿನ ಬೇಗನೆ ಕಳ್ಕೊಂಬಿಟ್ಟಿರ್ತಾರೆ. ಸೊ ತಾಯಿ ಇದ್ದಾರೆ, ಬಟ್ ತಂದೆ ಇಲ್ಲ. ಆದರೂ ಅವ್ರನ್ನ ಅವ್ರ ಪ್ರೀತಿನ ಇವರು ನಿಂಗ ನಿಂಗರಾಜ್ ಸಿಂಗಾಡಿಯವರ ಒಂದು ಫಿಲ್ಮಲ್ಲಿ ಏನು ಆ್ಯಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಹಂಗೆ ಅವಾಗ ಅವ್ರ ಜೊತೆ ಸೇರಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಅವ್ರ ಜೊತೆಗಿರೋರೆಲ್ಲ ಅಣ್ಣ ತಮ್ಮಂದಿರ ಥರ, ಅಕ್ಕ ತಂಗಿರ ಥರ, ಮತ್ತು ನಿಂಗರಾಜ್ ಸಿಂಗಾಡಿಯವರ ತಂದೆ ತಾಯಿನ ಸ್ವಂತ ಅಕ್ ಅಮ್ಮ ಅಪ್ಪನ ಥರ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂಗೆ ನೋಡೇ ಇವರು ತುಂಬ ಬಾಂಡಿಂಗ್ ಬೆಳಿತೈತಿ. ಅರವತ್ತು ಶಾರ್ಟ್ ಅರವತ್ತು ಆಲ್ಮೋಸ್ಟ್ ಅರವತ್ತು ಎಪ್ಪತ್ತು ಶಾರ್ಟ್ ಫಿಲ್ಮ್ ಆಗ್ಯಾವಂದ್ರೆ ಅಲ್ಲಿ ತನಕ ಒಂದಿಷ್ಟು ಕ್ರಿಯೇಷನ್ ಮಾಡಬೇಕಾಗತ್ತೆ, ಫಿಲ್ಮ್ ಮಾಡಬೇಕಾಗತ್ತೆ, ಎಡಿಟ್ ಮಾಡಬೇಕಾಗತ್ತೆ, ಆ್ಯಕ್ಟ್ ಮಾಡಬೇಕಾಗತ್ತೆ. ಇಷ್ಟೆಲ್ಲ ನಡುವೆ ಟೈಮು ಒಂದು ವಿಡಿಯೋ ಮಾಡ್ಬೇಕಾದ್ರೆ ಮಿನಿಮಮ್ ಇಲ್ಲಾಂದರೂ ಒಂದು ಹದಿನೈದು ಅಥವಾ ಇಪ್ಪತ್ತು ದಿನಗಳ ಅಂತರನೇ ಇರತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಆ್ಯಕ್ಟಿವ್ ಆಗಿರೋರು ಬೇಗ ಬೇಗ ಕೂಡ ಮಾಡ್ಬೋದು. ಸೊ ಹಾಗಾಗಿ ಈ ರೀತಿ ಎಷ್ಟೋ ದಿನಗಳ ಎಷ್ಟೋ ವರ್ಷಗಳ ಅವರ ಅವ್ರ ಜೊತೆ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಯಾರ. ಹಿಂಗಿರ್ಬೇಕಾದ್ರೆ ಅವರಿಗೆ ಅವ್ರ ಜೊತೆ ಅವ್ರ ಫ್ಯಾಮ್ಲಿಯವರೆಲ್ಲ ತನ್ನ ಫ್ಯಾಮ್ಲಿ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಸೊ ಹಿಂಗಿರ್ಬೇಕಾದ್ರೆ ಅವ್ರಿಗೆ ಒಂದಿನ ಸಡನ್ನಾಗಿ ಏನೋ ಸಣ್ಣ ಪುಟ್ಟ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಬ ಬರ್ತಿರ್ತಾವೆ. ಹಂಗೆ ಬರ್ತಾ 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 ಅವೆಲ್ಲ ದೊಡ್ಡದಾಗಿ ಇವರು ಒಂದಿನ ಅವರ ಫಿಲ್ಮ್ ಇಂಡಸ್ಟ್ರಿನ ಬಿಡಬೇಕಾಗತ್ತೆ. ಸೊ ಫಿಲ್ಮ್ ಇಂಡಸ್ಟ್ರಿ ಅಂದರೆ ಇವ್ರದ್ದು ಶಾರ್ಟ್ ಫಿಲ್ಮ್ ಇಂಡಸ್ಟ್ರಿ ಏನು ಇರ್ತೈತಿ ಯೂಟ್ಯೂಬಲ್ಲಿ, ಇದನ್ನು ಬಿಡಬೇಕಾಗತ್ತೆ. ಸೊ ಹಂಗೆ ಬಿಟ್ಟಾಗ ಅವರಿಗೆ ಏನಾಗತ್ತಪ್ಪ ಅಂದರೆ, ತಂದೆ ತಾಯಿ ಪ್ರೀತಿನ ಮೊದಲೇ ಕಳ್ಕೊಂಡಿರೋಂಥ ಹುಡುಗಿಗೆ ಅಲ್ಲಿ ಮತ್ತೆ ತಂದೆ ತಾಯಿನ ಪ್ರೀತಿನ ಕಳ್ಕೊಂಡಂಗೆ ಆಗಿಬಿಟ್ಟು ಅವರು ನೇರ ಡಿ ಡಿಪ್ರೆಷನ್ಗೆ ಹೋಗ್ತಾರೆ. ಡಿಪ್ರೆಷನ್ಗೆ ಹೋದಾಗ ಏನೂ ದೋಚಂಗಿಲ್ಲ, ಗೊತ್ತಿರುವಂಗೆ ಏನು ಏನು ಮಾಡ್ಬೇಕಂದ್ರೂ ಗೊತ್ತಾಗಂಗಿಲ್ಲ, ತಲೆ ಎಲ್ಲ ಕೆಟ್ಟೋದಂಗೆ ಆಗಿಬಿಟ್ಟು ಇವರು ನೇರ ವಿಚಾರ ಮಾಡಿದ್ದು ಸೂಸೈಡ್ಗೆ. ಸೊ ಸೂಸೈಡ್ ಮಾಡ್ಕೊಂಡಿದ್ದಾಗ ಇವರು ಫ್ರೆಂಡ್ಗೆ ಮುಖಾಂತರ ಕಾಲ್ ಮಾಡ್ಕೊಂಡು ಹೋಗಿ ಹಾಸ್ಪಿಟಲ್ ಸೇರ್ತಾರೆ. ಹಾಸ್ಪಿಟಲ್ ಬೆಡ್ ಮೇಲೆ ಇದ್ಕೊಂಡು ಇವರು ಏನು ಕೇಳ್ತಾರಂತ ನೋಡ್ಕೊಂಬನ್ನಿ.
I just felt ರಾಯರ ನಂಗೆ ಈ ಪೇಯ್ನ್ ತಡ್ಕೊಳಕ್ಕಾಗಲ್ಲ, ನಾನು ಎರಡರಲ್ಲಿ ಒಂದೇ ಕೇಳ್ಕೊತೀನಿ, ಒಂದು ನಂಗೆ ಮುಕ್ತಿ ಕೊಟ್ಬಿಡಿ, ಇಲ್ಲ ನಾನು ಹುಷಾರು ಮಾಡಿ ಮನೆ ಕಳಿಸಿ, ಎರಡರಲ್ಲಿ ಒಂದೇ, ನಾನು ಇನ್ನೇನು ಕೇಳಲ್ಲ, ನನ್ನ ಕೈಲಿ ಆಗ್ತಾಯಿಲ್ಲ ಈ ಪೇಯ್ನ್ ತಡ್ಕೊಳಕ್ಕೆ. Then miracle ಅನ್ಬೋದು ಸರ್. ರಾತ್ರಿ ಹಂಗೆ ಅನ್ಕೊಂಡು ಮಲ್ಕೊಂಡೆ. ಡಾಕ್ಟರು ಹೇಳಿದರು ಬೆಳಗ್ಗೆ ಅಷ್ಟೊತ್ತಿಗೆ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗಿಲ್ಲ ಅಂದರೆ ಸ್ಟಂಟ್ ಹಾಕಬೇಕಾಗತ್ತೆ, we have no option ಅಂತ ಹೇಳಿದ್ರು. ಅನ್ಕೊಂಡು ಮಲ್ಗೋಳು, ವಿಷ್ಣು ಸಹಸ್ರನಾಮ ಹಾಕೊಂಡು ಮಲಗದೆ. ಬೆಳಗ್ಗೆ ಏಳಷ್ಟೊತ್ತಿಗೆ trust me heart level was sixty, sixty one, fifty nine. ಏನಂತೀರಾ ಇದನ್ನು ಮಿರಾಕಲ್ ಅಂತೀರಾ ಅಥವಾ ನನ್ನ ಸ್ಟ್ರಾಂಗ್ ಮೈಂಡ್ಸೆಟ್ ಅಂತೀರಾ ಅಥವಾ ಏನಂತೀರಾ ನನಗೆ ಗೊತ್ತಿಲ್ಲ. ಅಲ್ಲಿ ನಿರ್ಧಾರ ಆಗಿದ್ದು.
ನೋಡಿದ್ರಲ್ಲ ಫ್ರೆಂಡ್ಸ, ಅವರ ಹೇಳುವಂಗೆ ಸೂಸೈಡ್ ಮಾಡ್ಕೊಂಬಳಕ ಅವರ ಬೆಡ್ ಮೇಲೆ ಇದ್ಕೊಂಡು ಆ ನೋವು ತಾಳಲಾರ್ಕ ಅವರು ರಾಯರಿಗೆ ಪ್ರೇ ಮಾಡ್ತಾರೆ. ರಾಯರೇ, ನನಗೆ ಖಂಡಿತ ಒಂದು ಜನ್ಮನ ಕೊಡೋದಿದ್ದರೆ, ಒಂದು ಮುಂದಿನ ಒಂದು ದಿನಗಳನ್ನ ನನಗೆ ಕೊಡೋದಾದರೆ ಮುಂದೆ ಇವತ್ತೇ ಇವತ್ತೇ ನನ್ನ ಇಲ್ಲಿಂದ ಒಳ್ಳೆಯ ರೀತಿ ಆರಾಮ ಮಾಡಿ ಬೇಗ ಕಳಿಸ್ಬಿಡಿ ಅಂಥೇಳಿ ಕೇಳ್ಕೊತಾರೆ. ಮೊದಲೇ ಇವರು ಹುಟ್ಟಿದಾಗಿಂದ ಇವರಿಗೆ ಎರಡು ಮೂರು ವರ್ಷದಾಗಿಂದ ಇವರ ತಂದೆ ತಾಯಿ ಇವ್ರನ್ನ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗಿ ಬಂದು ಮಾಡ್ತಿರ್ತಾರೆ. ಹೀಗಾಗಿ ಇವರಿಗೆ ಮಂತ್ರಾಲಯದ ನಂಟು ಎರಡು ಮೂರು ವರ್ಷದಿಂದ ಸ್ಟಾರ್ಟ್ ಆಗೈತಿ. ಅಲ್ಲಿಂದ ಇಲ್ಲಿವರೆಗೂ ಈಗಾಗಲೇ ಆಲ್ಮೋಸ್ಟ್ ತುಂಬಾ ಕೃಷ್ಣ ಹಾಗೂ ರಾಯರ ಭಕ್ತಿ ಅಂತಲೇ ಹೇಳ್ಬೋದು. ಸೊ ಇವಾಗ ಇವರು ಒಂದು ದೇವ್ರ ಜೊತೆ ಹೆಂಗೆ ಕನೆಕ್ಟ್ ಆಗ್ಯಾರಪ್ಪ ಅಂದ್ರೆ, ದೇವ್ರ ಜೊತೆನೇ ಸದಾ ಮಾತಾಡೋ ಥರನೇ ಕನೆಕ್ಟ್ ಆಗಿಬಿಟ್ಟಾರ. ಅಷ್ಟೊಂದು ದೇವ್ರ ಮೇಲೆ ಭಕ್ತಿ ಭಾವ, ಪೂಜೆ ಪುನಸ್ಕಾರಗಳೆಲ್ಲ ನೋಡ್ಬೋದು. ಸೊ ಈ ರೀತಿ ಇವರಿಗೆ ರಾಯರ ಅನುಗ್ರಹ ಆಗಿ ಇವರು ಮತ್ತೊಂದು ಜನ್ಮದ ಪಡ್ಕೊಂಡಾರ ಅಂತಲೇ ಹೇಳೋ, ಸಾವಿನ ಬಾಗಿಲು ತಟ್ಟಿದವರು ಮತ್ತೊಂದು ಜನ್ಮ ಪಡ್ಕೊಂಡು ಇವತ್ತು ಚೆನ್ನಾಗಿ ಬದುಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಲೈಫಲ್ಲಿ ರಾಯರು ಹಲವಾರು ಜನಗಳ ಲೈಫಲ್ಲಿ ಒಂದು ಭಾಗ್ಯದ ಬಾಗಿಲನ್ನು ತೆರೆದೇ ತೆರೀತಾರೆ. ಸೊ ಆ ರೀತಿ ತುಂಬ ಜನದ ವಿಡಿಯೋಗಳನ್ನ ಅಲ್ಲ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಖಂಡಿತ ನೋಡ್ಕೊಂಬನ್ನಿ. ಮತ್ತು ಇನ್ನೂ ಹಲವಾರು ಜನ ಇದ್ದಾರೆ ಶೇರ್ ಮಾಡ್ಕೊಳ್ಳೋರು, ಅವ್ರ ವಿಡಿಯೋನು ಮತ್ತೆ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. Thank you so much. ರಾಯರು ಒಳ್ಳೇದು ಮಾಡಲಿ. ಗುರುಭ್ಯೋ ನಮಃ.